ಪ್ರತಿನಿತ್ಯದ ಹಾಗೆ ಆರು ಗಂಟೆಗೆ ಎದ್ದು ನನ್ನ ಎಕ್ಸಸೈಸ್ನ ಮುಗಿಸ್ಕೊಳ್ತಾ ಇದ್ದೀನಿ. Hi hello welcome back to my YouTube channel. So ನನಗೆ ಆರ್ಮ್ಸ್ ಕೂಡ ಸ್ವಲ್ಪ ದಪ್ಪ ಇರೋದ್ರಿಂದ ನಾನು ಜಾಸ್ತಿ ಎಕ್ಸಸೈಸ್ ಮಾಡೋದೇ ಆರ್ಮ್ಸ್ ಎಕ್ಸಸೈಸ್. ಸೊ ತೋಳು ದಪ್ಪ ನನಗೆ, ಹಾಗಾಗಿ ಜಾಸ್ತಿ ಆರ್ಮ್ಗೆ ಹೆಲ್ಪ್ ಆಗುವಂಥ ಎಕ್ಸಸೈಸ್ಗಳನ್ನು ಹೆಚ್ಚಾಗಿ ಮಾಡ್ತೀನಿ. ಆ್ಯಂಡ್ ಬೆಲ್ಲಿ ಫ್ಯಾಟ್ ಎಕ್ಸಸೈಸ್, ಈ ಎರಡು ಎಕ್ಸಸೈಸ್ನ ಜಾಸ್ತಿ ಮಾಡ್ತೀನಿ. ಅದಾದ ನಂತರ ಏಳು ಗಂಟೆಗೆ ನಾನೊಂದು ಡಿಟಾಕ್ಸ್ ವಾಟರ್ ತೊಗೊಂಡೆ. ಬಿಸಿನೀರು, ಸಬ್ಜಾ ಸೀಡ್ಸ್ ಮತ್ತು ಅರ್ಧ ಲೆಮನ್ ಇದಿಷ್ಟು ಹಾಕ್ಕೊಂಡು ನಾನೊಂದು ಡಿಟಾಕ್ಸ್ ವಾಟರ್ ಮಾಡ್ಕೊಂಡಿದ್ದೆ. ಸೊ ಈಗ ಅದನ್ನು ಏಳು ಗಂಟೆಗೆ ಕುಡಿತಾ ಇದ್ದೀನಿ. So detox water at least ನೀವು ಬಿಸಿನೀರಾದರೂ ಮಾಡ್ಕೊಳ್ಬೋದು, ಟೈಮ್ ಇಲ್ಲ ಅನ್ನೋರು. ಈ ಥರ ಮಾಡ್ಕೊಳ್ಳೋದ್ರಿಂದ ಸಬ್ಜಾ ಸೀಡ್ಸ್ ವೆಯ್ಟ್ ಲಾಸ್ಗೆ ಹೆಲ್ಪ್ ಮಾಡುತ್ತೆ. ಬ್ರೇಕ್ಫಾಸ್ಟ್ಗೆ ಸ್ವಲ್ಪ ರೈಸ್ ಬಾತ್ ಮತ್ತು ಮ್ಯಾಂಗೋ. ಇವಾಗ ಮ್ಯಾಂಗೋ ಸೀಸನ್ ಅಲ್ವಾ, ಸೀಸನಲ್ಲಿ ಸಿಗುವಂಥ ಯಾವ ಫುಡ್ ಆದರೂ ತಗೋಬೋದು. ನಾನು ಬ್ರೇಕ್ಫಾಸ್ಟಿಗೆ ತೊಗೊಂಡಿದ್ದೆ ಎಂಟು ಗಂಟೆಗೆ. ಅದಾದ ನಂತರ ರೈಸ್ ಬಾತ್ ತಿಂದಿರೋದ್ರಿಂದ ಮಧ್ಯಾಹ್ನ ನನಗೆ ಹಸಿವೆ ಆಗಿರಲಿಲ್ಲ, ಲೈಟಾಗಿ ಏನಾದ್ರು ತೊಗೊಳ್ಳೋಣ ಅಂಥೇಳಿ ರಾಗಿ ಗಂಜಿನ ಮಾಡ್ಕೊಂಡಿದ್ದೆ. ಸೊ ಮಧ್ಯಾಹ್ನದ ಊಟ ಒಂದೂವರೆಗೆ ಮಾಡಿಕೊಂಡೆ. ಸೊ ರೈಸ್ ತಿಂದಾಗ ಸ್ವಲ್ಪ ನಾವು ಫುಡ್ನ ಕಂಟ್ರೋಲ್ ಮಾಡಬೇಕಾಗತ್ತೆ. ಅದಾದ ನಂತರ ರಾತ್ರಿ ಊಟಕ್ಕೂ ಕೂಡ ನಾನು ಲೈಟಾಗಿ ತೊಗೊಳ್ಳೋಣ ಅಂತ fruit salad, mix fruit salad, banana, grapes ಮತ್ತು ಪಪ್ಪಾಯ ತಗೊಳ್ತಾ ಇದ್ದೀನಿ. ಸೊ ಮಿಕ್ಸ್ ಒಂದು ಬೌಲ್ ಫ್ರೂಟ್ಸ್ ತಿಂದರೂ ಕೂಡ ನಮಗೆ ಸಾಕಷ್ಟು ಹಸಿವನ್ನು ನೀಗಿಸುತ್ತೆ, ಊಟ ಮಾಡಬೇಕಂತ ಅನಿಸೋದೇ ಇಲ್ಲ. ಸೊ ಇದು ನನ್ನ ರಾತ್ರಿ ಊಟ ಆಗಿತ್ತು. ಏನಾದರೂ ಫುಡ್ ತಿನ್ನೋವಾಗ ಸ್ವಲ್ಪ ಆದಷ್ಟು ಬೇಗ ಊಟ ಮಾಡ್ಕೊಳ್ಬೇಕು. ಫ್ರೂಟ್ಸು, ಜ್ಯೂಸು ಈ ಥರ ಇದ್ದಾಗ ನೋ ಪ್ರಾಬ್ಲಮ್. ಅದಾದ ನಂತರ ಯಾ ಪ್ರತಿನಿತ್ಯದ ಹಾಗೆ ವೆಯ್ಟ್ ಲಾಸ್ ಡ್ರಿಂಕ್ ಇದ್ದೇ ಇರುತ್ತೆ. ಸೊ ಡಿನ್ನರ್ ಮುಗಿಸ್ಕೊಂಡಾದಮೇಲೆ ಸ್ವಲ್ಪ ವಾಕ್ ಕೂಡ ಮಾಡಿದೆ. ಯಾವುದೇ ಒಂದು ಮೀಲ್ ತೊಗೊಂಡಾದ್ಮೇಲೆ ಒಂದು ಹತ್ತು ನಿಮಿಷ ಮನೇಲೇ ಓಡಾಡ್ತಾ ಇರ್ತೀನಿ. ಸೊ ಹಾಗೆ ಕುತ್ಕೊಬರ್ತೀನಿ ತಕ್ಷಣ, ಕುಡಿದ ತಕ್ಷಣ ಓಡಾಡ್ತಾ ಇರಬೇಕು. ಇದು ನನ್ನ ಒಂದು ವೆಯ್ಟ್ ಲಾಸ್ ಡ್ರಿಂಕನ್ನು ತಗೊಳ್ತಾ ಇದ್ದೀನಿ. ಕರೆಕ್ಟ್ ಒಂಬತ್ತು ಗಂಟೆಗೆ ವೆಯ್ಟ್ ಲಾಸ್ ಡ್ರಿಂಕ್ ಕುಡಿದ್ಬಿಟ್ರೆ ನಮ್ಮ ಕೆಲಸ ಮುಗಿದೋಗ್ಬಿಡುತ್ತೆ. ಅದಾದಮೇಲೆ ಆರಾಮ ಹೋಗಿ ಮಲಗಿದ್ರೆ ಒಳ್ಳೆ ನಿದ್ದೆ ಕೂಡ ಬರುತ್ತೆ. ಆ್ಯಂಡ್ ಏನೋ ಒಂಥರ ಮೈಂಡ್ ರಿಲೀಫ್ ಅಥವಾ ಹೆಲ್ದಿಯಾಗಿದ್ದೀವಿ ಅನ್ಸೋಕ್ಕೆ ಶುರು ಆಗುತ್ತೆ. ಸೊ ಈ ಥರ ನನ್ನ ದಿನ ಇತ್ತು. ಸಿಂಪಲ್ಲಾಗಿ ಈ ಥರದ್ದು ರೆಸಿಪಿಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ಫುಡ್ನ ಅವಾಯ್ಡ್ ಮಾಡ್ತಾಯಿದ್ದೀನಿ. ನಮ್ಮ ಬಾಡಿಗೆ ಬೇಕಾಗಿರುವಂಥ ಪ್ರೋಟೀನು, ಹೆಲ್ತಿ ನ್ಯೂಟ್ರಿಯೆಂಟ್ಸ್ ಇರುವಂಥ ಫುಡ್ಗಳನ್ನು ಜಾಸ್ತಿ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಫುಡ್ ಅವಾಯ್ಡ್ ಮಾಡಿದಷ್ಟು ನಮಗೆ ಬೇಗ ವೆಯ್ಟ್ ಲಾಸ್ ಆಗುತ್ತೆ. ಯಾಕಂದರೆ ನಾನಿರೋದು ಏಯ್ಟಿ ಟು ಕೆ ಜಿ ಅಂದರೆ it's not easy. Nagaveni sixty six, ನಾನು ಏಯ್ಟಿ ಟು. ಸೊ ಅಷ್ಟು ರೆಡ್ಯೂಸ್ ಮಾಡೋದು ಎಷ್ಟು ಕಷ್ಟ ಇರುತ್ತೆ ಅಲ್ವಾ? ವೆಯ್ಟ್ ಲಾಸ್ ಮಾಡಬೇಕಂದ್ರೆ ತುಂಬಾ ಕಷ್ಟ ಇರುತ್ತೆ. ಸೊ ಅಟ್ಲೀಸ್ಟ್ ಒಂದು ಮೂ ತಿಂಗಳಿಗೆ ಒಂದು ಮೂರು ನಾಲ್ಕು ಕೆ ಜಿ ಆದರೂ ರೆಡ್ಯೂಸ್ ಮಾಡ್ತಾ ಬಂದರೆ ಆಟೋಮೆಟಿಕ್ ನಾವು ಫಿಟ್ ಆ್ಯಂಡ್ ಫೈನ್ ಆಗೋಕ್ಕೆ ಸರಿ ಹೋಗುತ್ತೆ. ಜಂಕ್ ಫುಡ್ ಅಂತೂ ನಾನು ಅವಾಯ್ಡ್ ಮಾಡಿಬಿಟ್ಟಿದ್ದೀನಿ, ಶುಗರ್ ಅಂತೂ ಬಳಸೋದೇ ಇಲ್ಲ. ಸೊ ಹೀಗಿತ್ತು ನನ್ನ ಒಂದು ವೆಯ್ಟ್ ಲಾಸ್ ಜರ್ನಿ. ಒಂಥರ ಹೆಲ್ದಿ ಲೈಫ್ ಸ್ಟೈಲ್ ಹೋಗ್ತಾ ಇದೆ. Thank you so much video ನೋಡಿದ್ದಕ್ಕೆ.